ಚಂದ ಪಾಪ ತಂಗಿನ ಮುಂದೆ ಕರ್ಕೊಂಡು ಹಾಡಿಕೆ ಮಾಡ್ತಾನ ಅನ್ಬೇಕು ಸಭಾ.
ಸಭಾ ಅನ್ಬೇಕ್ರಲ್ಲ.
ಹೌದಿಲ್ಲ?
ಹೌದ್ರಿಪ್ಪ.
ಏ ಮತ್ತ ಅಂದ ಮತ್ತೊಂದು ಮಾತು ಹೇಳಿದ್ ನೀವೆಲ್ಲರೂ ಕೇಳಿರಿ.
ಕೇಳಿರಿಪ್ಪ.
ತಂಗಿ ಈ ವಿಷಯದಾಗ ಏನ್ ಹಿಡಿತಿ ಹಿಡಿ, ಹಿಡದ ಬಿಟ್ಟ ಪಾಲ ನಿನಗಿಂತ ಒಂದ್ ಪಾಯಿಂಟ್ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡ್ತೀನಿ ಅಂದ ಅನ್ನ ಚಾಲೆಂಜ್ ಕೊಟ್ಟ.
ಏನ್ ಹಿಡಿತಿ ಹಿಡಿ, ಹೌದ್ ಹೌದ್ರಿಪ್ಪ.
ಏ ಪಿಂಟುವನ್ನ ನಾನು ಅಮೋಘಸಿದನ ಮಟ್ಟ ಮನ್ಯಾಗ ಎಟ್ಟು ಜನ ಹಾಡ್ತಾರಲ್ಲ, ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡೋರನ್ನೇ ಹುಡುಕ್ಯಾಡಕತ್ತೀನಿ ಕರೆ ಒಬ್ರು ಸಿಕ್ಕಿಲ್ಲ.
ಎಷ್ಟು ಜನ ಹಾಡ್ತಾರಲ್ಲ, ಹಾ ಹಾ
ಇವತ್ತ ನೀ ಕುಂಬಾರಿ ಗ್ರಾಮದಾಗ ನನ್ನಪ್ಪ ಗೇನಸಿದ್ದನ ಮುಂದೆ ಸಿಕ್ಕಿದಿ. ಇವತ್ತ ತಾಕತ್ ನಂದಾರ ತಿಳಿದು ಹೋಗ್ಬೇಕು, ಒಂದು ನಿಂದಾರ ತಿಳಿದು ಹೋಗ್ಬೇಕು.
ಸಿಕ್ಕಿದಿ, ನಿನ್ನರ ತಿಳಿಬೇಕು ಒಂದು. ಹೌದ ಹೌದ್ ಹೌದ್ರಿಪ್ಪ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ, ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ ಹೌದು ಹೇಳುತ್ತಾ, ಹೌದ್ ಹೌದ್ರಿಪ್ಪ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತ, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ, ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು, ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹಾ ಹಾ ಹೇಳುತ್ತಾ, ಹೌದ್ ಹೌದು. ಹಾ ಹಾ ಸಲ್ಲಿಸುತ್ತಾ, ಅವು ಯಾವ್ಯಾವ್ರಿಪ್ಪ? ಹೌದ್ ಹೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟು ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣಿ ಸೂರಮದೇವಿಯ ಸುತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕೊಳವೆ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರೆಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಭಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ ಅಂಗೈಗೆ ಐನೂರ ಮುಂಗೈಗೆ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯನ್ನ ಧರಣಿಗಿಳಿಸಿಕೊಂಡು ಮುಂಡಾಸದ ಆಯರನ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಟ್ಟವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ಮೇ ವಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಕುಂಬಾರಿಯ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ಬಂಗಾರದ ಕಳಸವನ್ನು ಇಟ್ಟುಕೊಂಡು ಕುಂಬಾರಿ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನಾಗಿ ಕೂತಿರ್ತಕ್ಕಂಥ ನನ್ನಪ್ಪ ಗೇನಸಿದ್ದನ ಮುತ್ತನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ್ಟ ಮಟ್ಟದವರಿಗೂ ನೆರೆ ಹಳ್ಳದಿಂದ ಹಾಡಿಕೆ ಕೇಳಲಿಕ್ಕೆ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗೂ ಮೇಲಾಗಿ ನಮ್ಮ ಸರಜೋಡಿ ಹಾಡ್ತಕ್ಕಂಥ ಕಲಾವಿದರು ಯಾರು?
ಹಾ ಯಾರ್ರಿಪ್ಪ ನನ್ನಪ್ಪ? ಮೇಲೆ ಹಾ ಯಾರ್ರಿಪ್ಪ ನನ್ನಪ್ಪ? ಹಾಕುತ್ತ, ಯಾರ್ರಿಪ್ಪ? ಹೌದ್ ಹೌದು. ಯಾರ್ರಿಪ್ಪ ನನ್ನಪ್ಪ? ಬೆಳೆದು. ಹೌದ್ ಹೌದು. ತಮ್ಮನಾಗಿ, ಯಾರ್ರೀಪ್ಪ ನನ್ನಪ್ಪ? ಸಂಕನಾಥ ನೆನೆಸಿ, ಹೌದ್ ಹೌದಾ? ಯಾರ್ರೀಪ್ಪ ನನ್ನಪ್ಪ? ಹಾ ಹಾಕುತ್ತ ಯಾರ್ರೀಪ್ಪ? ಜನಿಸಿ ಬಂದು ಹುಲಿ ಅನಿಸಿ, ಯಾರ್ರೀಪ್ಪ ನನ್ನಪ್ಪ? ಹಾ ಯಾರ್ರೀಪ್ಪ ನನ್ನಪ್ಪ? ಹೌದ್ ಹೌದು. ಇಟ್ಟುಕೊಂಡು ಯಾರ್ರೀಪ್ಪ? ನಮ್ಮದು ಯಾವ್ದ್ರಿಪ್ಪ? ಯಾರ್ರೀಪ್ಪ ನನ್ನಪ್ಪ? ವಂದಿಸುತ್ತ ಯಾರ್ರೀಪ್ಪ? ಹಾ ಹೌದ್. ಇಟ್ಟುಕೊಂಡು ಯಾರ್ರೀಪ್ಪ ನನ್ನಪ್ಪ? ಹಾಕುತ್ತ ಏನ್ ಮಾಡ್ಬೇಕತ್ತೀರಿಪ್ಪ? ಆಹಾ ಯಾರ್ರೀಪ್ಪ?
ಇದೇ ಕುಂಬಾರಿ ಗ್ರಾಮದ ಗೆಣಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಮೇಲಾಗಿ ಪ್ರೀತಿ ಅನ್ನ ಹಿಡ್ಕಿ ಮಾಡ್ತಕ್ಕಂಥ ಮಾಸ್ತರ ಗಿಡ್ಡ ಅಣ್ಣ.
ಪಿಂಟು ಸರ್ ರೀ. ಹಾ ಹಾ ಗಿಡ್ಡನ್ರಿ.
ಹಾ ಆ ಅಣ್ಣನ ಒಳಗಕ್ಕೂ ಕೂಡ ಮುಗಳೇಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರಾಗೋದು ಬೇಡ ತಮ್ಮ.
ಹಾ ಏನ್ ಮಾಡ್ಬೇಕತ್ತೀರಿಪ್ಪ ಹೇಳಿ. ಒಂದ್ ಎರಡ್ ತಾಸು ಮಾತಾಡ್ರಿ, ಬರಬರಿ ಆಕತ್ರಿ.
ಏ ಹಂಗೇನಿಲ್ಲ, ವಿಷಯ ಬಹಳ ಗಂಭೀರ ನಡೆದದ, ವಿಷಯ ಇನ್ನ ಮುಂದೆ ಆಗುದದ.
ಹಾ ಹಾ, ಬಾಳ ಗಂಭೀರ ನಡೆದದ. ಹೌದ್ ಹೌದು.
ಅದಕ್ಕ ಒಂದು ದೈವಿಕ ವಿನಂತಿ ಕೇಳುದದ.
ಏನ್ರಿಪ್ಪ ಅದು ವಿನಂತಿ?
ನಾಲ್ಕನೇ ತಾರೀಕಿನಿಂದ ಅಖಂಡ ಹಗಲ ರಾತ್ರಿ ಹಗಲ ರಾತ್ರಿ ಶ್ರಾವಣ ಮಾಸ ಅಂದ್ರೆ ಹೆಂಗಪ್ಪ ಅಂದ್ರೆ ಹಾಡು ಕಲಾವಿದರಿಗೆ ರೈತಗ ಹೆಂಗ ಜೋಳದ ಸುಗ್ಗಿರ್ತದಲ್ಲ, ಕಬ್ಬಿನ ಸೀಸನ್ ಆರು ತಿಂಗಳಿಗೊಮ್ಮೆ ಬರ್ತದ,
ಹೆಂಗ್ರಿಪ್ಪ ಶ್ರಾವಣ ಮಾಸ ಅಂದ್ರ? ಕಬ್ಬಿನ ಸೀಸನ್ ಆರ್ ತಿಂಗಳಿಗೊಮ್ಮೆ ಬಂದ್ರು ಏಕ ಬಾರ್ ದೋಗ್ತು ಕೊಡಾರಿ ಅಪ್ಪ.
ಹೌದಿಲ್ಲ?
ಹೌದು.
ಹಂಗ ಇದೊಂದು ಸೀಸನ್ ಇದ್ದಂಗ ಕಬ್ಬಿನ ಸೀಸನ್ ಇಂದಾಗ ದುಡಿ ಮನುಷ್ಯಾಗ ಮತ್ತ ರೈತಗ ಜೋಳದ ಸುಗ್ಗಿದ್ದಂಗ.
ಹಾ ಹಾ, ಸುಗ್ಗಿದ್ದಂಗ್ರಿಪ್ಪ.
ಸತತವಾಗಿ ಬಿಡದೆ ಕಾರ್ಯಕ್ರಮ ನಾಲ್ಕನೇ ತಾರೀಕಿನಿಂದ ಇನ್ನ ಊರಿಗೆ ಮನೆಗೆ ಹತ್ತಿಲ್ಲ.
ಹೌದ್ ಹೌದು,
ಇನ್ನ ಮುಂದಿನ ತಿಂಗಳ ಎರಡನೇ ತಾರೀಕು ಮಟ್ಟ ಹಾಕೊಂಡದಾವ.
ಅದಾವ್ರಿಪ್ಪ.
ಏನೋ ನಮ್ಮ ಸಂಘದಲ್ಲಿ ಈಗಾಗಲೇ ಎರಡು ಮಂದಿ ಗ್ಯಾಪ್ ಆಗಿ ಈಗಾಗಲೇ ಆ ಇಂಜೆಕ್ಷನ್ ಮಾಡ್ಕೊಳಕ್ ಮನೆಗೆ ನಡೆದಾರ ಅವರು, ಹೌದಿಲ್ಲ?
ಕೇಲಿಗೆ ಅಡ್ಮಿಟ್ ಆಗ್ಯಾರ್ರಿಪ್ಪ. ಹೌದು,
ಅದ ಇನ್ನ ಇವು ಎಟ್ಟಿಗೆ ಎರಡನೇ ತಾರೀಕು ಮಟ್ಟ ಅಡ್ಮಿಟ್ ಆಗ್ತಾವ ಹೇಳಕ್ ಬರುದಿಲ್ಲ, ಹೌದಿಲ್ಲ?
ನಡೀತಾರ್ರಿಪ್ಪ ಇವರೆಲ್ಲ. ಹೌದು,
ಏನೋ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ದೈವಕ್ಕೆ ಏನು ವಿನಂತಿ ಕೇಳೋದದ,
ಕಂಡು ಬಂದ್ರು ಕೂಡ ಏನ್ ವಿನಂತಿ ಕೇಳ್ಬೇಕತ್ತೀರಿಪ್ಪ?
ಅದಕ್ಕೆ ಮಾತು ಬರ್ತದ ಸಿದ್ದಣ್ಣ.
ಏನ್ರಿಪ್ಪ ಅದ ಮಾತ?
ನರಶಾಭರಣಂ ರೂಪಂ ರೂಪಶಾಭರಣಂ ಗುಣಂ ಗುಣಶಾಭರಣಂ ಜ್ಞಾನಂ ಜ್ಞಾನಶಾಭರಣಂ ಕ್ಷಮಾ ಅಂತೇಳಿ ಮಾತು ಹೇಳಿದ್ರು.
ಹೌದ್ ಹೌದ್ರಿಪ್ಪ. ಹಿಂಗಂದ್ರೆ ಹೆಂಗ್ರಿಪ್ಪ?
ಹಿಂಗದನ್ನು ತಿಳಿಲಿಲ್ಲ.
ತಿಳಿಲಿಲ್ರಿಪ್ಪ.
ಮನುಷ್ಯ ಸುಂದರವಾಗಿ ಕಾಣೋದು ತನ್ನ ರೂಪದಿಂದ, ರೂಪ ಸುಂದರವಾಗಿ ಕಾಣೋದು ತನ್ನ ಗುಣದಿಂದ, ಗುಣ ಸುಂದರವಾಗಿ ಕಾಣೋದು ತನ್ನ ಜ್ಞಾನದಿಂದ, ಜ್ಞಾನ ಸುಂದರವಾಗಿ ಕಾಣುವುದು ಕ್ಷಮಾಗುಣದಿಂದ.
ರೂಪದಿಂದ, ಗುಣದಿಂದ, ಜ್ಞಾನದಿಂದ.
ಕ್ಷಮಾಗುಣದಿಂದ ತಿಳಿ ಮಾತು ಹೇಳಿದ್ರು.
ಹೌದು ಹೌದು, ಹರೇ ಹೌದ್ರಿ.
ದೈವಕ್ಕೆ ಏನು ಕ್ಷಮಾ ಕೇಳುದದ?
ಏನ್ ಕ್ಷಮ ಕೇಳುದ್ರಿಪ್ಪ?
ನಮ್ಮ ಸಂಘದಲ್ಲಿ ಏನೋ ಲೋಪದೋಷಗಳು ಕಂಡು ಬಂದರೂ ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತ ದೈವಕ್ಕೆ ಎದ್ದದ ಬಂದ ಕಾಲು ಬೀಳದಾಗುದಿಲ್ಲ ತಮ್ಮ.
ಕಂಡು ಬಂದ್ರು ಕೂಡ ಯಾಕ್ರಿಪ್ಪ ನಡ ನೋಸ್ತೇನ್ರಿಪ್ಪ?
ನಡ ಏನು ಅನ್ನಿಸುದಿಲ್ಲ, ಟೈಮ್ ಬಾಳ ಆಗ್ತದ.
ಹಾ ಹಾ, ಬಾಳ ಆಗ್ತದ್ರಿಪ್ಪ.
ಇದೇ ನಿಮ್ಮ ಮೈಕಿನ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಅನಿಚ್ಛೆ ನಮಸ್ಕಾರವನ್ನ ಮಾಡಿ ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರಾಗೋದು ಬೇಡ.
ಮಾಡಿ ಬ್ಯಾಡ್ರಿಪ್ಪ.
ಈಗಾಗಲೇ ಯಾವ್ಯಾವ ಮ್ಯಾಳುಗಳು ಬಂದಾವ, ಎಲ್ಲಿಂದ ಬಂದ, ಈಗಾಗಲೇ ಯಾರ್ಯಾರು ಏನೇನು ಮಾತಾಡಿ ಏನೇನು ಹವಾ ಮಾಡ್ಕೊಂಡಾರ ಅನ್ನೋದು ಗೊತ್ತಾಗ್ಯದ, ಹೌದಿಲ್ಲ?
ಹಾ, ಗೊತ್ತಾಗ್ಯದ್ರಿಪ್ಪ, ಕೂಣ ಆಗ್ಯದ. ಹೌದು.
ಆ ಇರ್ಲಿ, ಬಹಳ ಮಾತಾಡು ಅನ್ನುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಆ ಗೆಣಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಜೊತೆ ಆ ಅನ್ನ ಹೇಳದ, ಆ ಮುಗಳಾಳ ಗ್ರಾಮ ಬ್ಯಾರೆ ಅಲ್ಲ, ಮುಗಳಾಳ ಗ್ರಾಮ ಬ್ಯಾರೆ ಅಲ್ಲ, ಹೌದಿಲ್ಲ?
ಹಾ ಹಾ, ಏನ್ ಹೇಳಿದ್ರಿಪ್ಪ? ಹಾ ಹಾ, ಹೌದ್ ಹೌದು, ಹೌದ್ರಿಪ್ಪ.
ಆ ಮ ಯಾವ್ದು ಕುಂಬಾರಿ ಗ್ರಾಮ ಬ್ಯಾರೆ ಅಲ್ಲ, ಮೇಲಾಗಿ ಅಳಗಿ ಗ್ರಾಮ ಬ್ಯಾರೆ ಅಲ್ಲ.
ಹಾ ಹಾ, ಹೌದ್ ಹೌದ್ರಿಪ್ಪ.
ಇವೆಲ್ಲ ಒಂದೇ. ಇನ್ನ ತಂಗಿನ ಲಗ್ನ ಮಾಡಿ ಕೊಟ್ಟಿಲ್ಲ, ನಮ್ಮ ಮನ್ಯಾಗನೇ ಅದಾಳ, ಆ ತವ್ರ ಮನೆಗೆ ಬಂದಾಳ, ಹೌದಿಲ್ಲ?
ಹಾ ಹಾ, ತವ್ರ ಮನಿಗೆ ಬಂದಾಳ. ಹೌದ್ರಿ,
ಆ ಇರ್ಲ, ಸ್ವತಃ ನಮ್ಮ ಊರೇನೆ ಬಂದಿದ್ವಿ, ಹೌದಿಲ್ಲ?
ನಮ್ಮ ಊರಿಗೆ ಬಂದಿವ್ರಿಪ್ಪ. ಹೌದು.
ಇವತ್ತು ಏನು ಕಾಡ್ಬೇಕ ಏನು ಬೇಡಬೇಕ ಅನ್ನ ಹೇಳಿದ.
ಏನ್ ಹೇಳಿದ್ರಿಪ್ಪ?
ರೆಬಕಾದೇವಿ ಅಮೋಘ ಸುದನ ಮಟ್ಟ ಮನೆಯೊಳಗ ನಾಲ್ಕು ಮಂದಿ ಮಕ್ಕಳ ಒಳಗ ಒಬ್ಬಕ್ಕೆ ಹೆಣ್ಣು ಮಗಳ ರೆಬಕಾದೇವಿ ಇದ್ದಾಳ.
ಅದಾಳ್ರಿಪ್ಪ.
ಆ ರೆಬಕಾದೇವಿ ಧರ್ಮರ ಆಸ್ತಿ ಕೇಳಿ ಹೇಳಿದವ ಅನ್ನ ಕತ್ತಿ ಎಲ್ಲ ಗೊತ್ತದ ನಿಮಗೂ, ಹೌದಿಲ್ಲ?
ಹೇಳಿದ್ರಿಪ್ಪ. ಹೌದು.
ಆ ಧರ್ಮರ ಆಸ್ತಿ ಸೊಕ್ಕಿಲೆ ಬಂದು ಧರ್ಮರ ಆಸ್ತಿ ತಗೊಂಡ್ಲು.
ಹಾ
ಆ ಧರ್ಮನ ಆಸ್ತಿಯೊಳಗ ಸಿಗಲಿಕ್ಕಿಗೆ ದಕ್ಕಲಿಲ್ಲ ತಂಗಿಗೆ ರೆಬಕಾದೇವಿ.
ಹಾ.
ಮುಂದೆ ಯಾಕಪ್ಪ ಅಂದ್ರ ಮೇಲ್ನಾಡಿಗೆ ಹೋದಳು ಅಂತೇಳಿ ಅನ್ನ ಮಾತ ಸೊಕ್ಕಿಲಿ ಬಂದ್ರ ತಂಗಿ ನನ್ನ ಆಸ್ತಿ ಕುಂಬಾರಿ ಆಸ್ತಿ ನಿನಗ ದಕ್ಕುವುದಿಲ್ಲ ಅಂತೇಳಿ ಅನ್ನ ಮಾತು ಹೇಳಿದ.
ಹಾ ಹಾ ಹೇಳಿದ್ರಿಪ್ಪ ಅಣ್ಣಾರ.
ಹೌದಿಲ್ಲ?
ಹೌದು.
ಆ ನಾಲ್ಕು ಮಂದಿ ಮಕ್ಕಳೊಳಗ ಒಬ್ಬಕ ಹೆಣ್ಣು ಮಗಳ ರೆಬಕಾದೇವಿ ಅರ್ಥಾರ್ಥ ಜನ್ನವ್ವ.
ಹಾ. ಚೆನ್ನವ.
ಹೌದಿಲ್ಲ?
ಹೌದು.
ಆ ನಾಲ್ಕು ಮಂದಿದಿಂದ ಇಪ್ಪತ್ತೊಂದು ಮಂದಿ, ಇಪ್ಪತ್ತು ಒಂದು ಮಂದಿ ಒಳಗ ಒಬ್ಬಕ ಹೆಣ್ಣು ಮಗಳ ಗುಬ್ಬ್ಯವ್ವ.
ಹೌದು ಹೌದು. ಗುಬ್ಬ್ಯವ್ವ.
ಹೌದಿಲ್ಲ?
ಹೌದು.
ನೂರ ಒಂದು ಮಂದಿ ಒಳಗ ಒಮ್ಮೆ ದ್ಯಾಮವ್ವ.
ದ್ಯಾಮವ್ವ.
ಹೌದಿಲ್ಲ?
ಹೌದು.
ಪ್ರತಿಯೊಬ್ಬರು ಒಬ್ಬೊಬ್ಬರು ಹೆಣ್ಣು ಮಕ್ಕಳೇ ಅದೇ ದಾರೇನೆ.
ಅದಾರ್ರಿಪ್ಪ.
ಹೌದಿಲ್ಲ?
ಹಾ.
ನೀ ಗುಬ್ಬೆ ಯಾರು ರೆಬಕವ ಆಗುವಂತ ಸೊಕ್ಕಿಲೆ ಅಂತೇಳಿ ನೀ ಹೇಳಕತ್ತಿ ಅಣ್ಣ.
ಹಾ ಹಾ
ನಾ ರೆಬಕವ ಯಾಕ ಯಾಕಾಗಲಿ ಅಣ್ಣ, ಅದು ಯಾಕ ಗುಬ್ಬೆ ಆಗ್ತೀನಿ
ಯಾಕಾಗ್ಲಿ? ಗುಬ್ಬ್ಯವ್ವ ಹಾಕಿನಿ.
ಅಂದ್ರೆ ಇವನ ಮಾತೇನು?
ಹಾ.
ರೆಬಕಾದೇವಿ ಧರ್ಮನಾಸ್ತಿ ಸೊಕ್ಕಿಲೆ ಬಂದು ತಗೊಂಡ್ರು ತಂಗಿ ನಿನಗ ಒಂದು ದಿನ ಸೊಕ್ಕ ಮುರಿತಿತ್ತ ನಾವಿವ.
ಹಾ. ಹೌದು ಹೌದು.
ಏ ಪೆಂಟಣ್ಣ, ಆ ನಾ ರೆಬಕಾದೇವಿ ಆಗುದಿಲ್ಲ.
ಪಿಂಟು ಅಣ್ಣ. ಹಾ ಹಾ
ಇಪ್ಪತ್ತೊಂದು ಮಂದಿ ಧರ್ಮರೊಳಗ ಹೆಣ್ಣು ಮಗಳ ಗುಬ್ಬ್ಯವಾಗಿರ್ಲಕ್ಕಿದ್ದಾನೆ.
ಹೌದು ಹೌದು.
ಹೌದಿಲ್ಲ?
ಹೌದು.
ಗುಬ್ಬ್ಯವ ನಿನಗ ಮನಕಾರಿಸಿದ ನಮ್ಮ ಅನ್ನ ಗೆದ್ದಾನಂತ ತಿಳ್ಕೊಂಡು ಸುರಪುರ ನಾಡಿನ್ಯಾಗ ನೀ ಮೆರ್ಲಿಕತ್ತಿದ ನಮ್ಮ ಅನ್ನ ಗೆದ್ದಾನಂತೇಳಿ ಹರುಷದಿಂದ ನಿನಗ ಉಕ್ಕಿನ ಉಂಗ್ಲಿ ತರ್ಲಿಕತ್ತಿಲ್ ತಂಗಿ ಗುಬ್ಬ್ಯವ ಆಯರ ತುಂಬಾ ಆಯರ ತರ್ಲಿಕತ್ತಿಲ್ ನಿನಗ.
ಹಾ ಹಾ ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಏನೋ ಬರೋ ಸಂದರ್ಭದಾಗ ಚಾಷ್ಟೆ ಮಾಡಿದಕ್ಕ ತಂಗಿ ಗಂಡನನ್ನ ಸಾಯ್ ಹೊಡೆದೇವ ನಿನ್ನ, ತಂಗಿ ಗಂಡನ ಸಾಯ್ ಹೊಡೆದಿ.
ಹಾ ಹಾ ಹೌದು. ಹಳೆ
ಹೌದಿಲ್ಲ?
ಹೌದು ಹೌದ್ರಿಪ್ಪ.
ಮತ್ತ ತಂಗಿ ನನ್ನ ಗಂಡನ ಜೀವದಾನ ಮಾಡತ್ತ ಎನ್ನ ಅಂತೇಳಿ ಪರಿಪರದಿಂದ ಬೇಡ್ಕೊಂಡ್ಲು.
ಹಾ ಹಾ
ಹನ್ನೆರಡು ಸಾವಿರ ದಂಡನ ಮೆಲಕಾರಿಸಿದ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಹನ್ನೆರಡು ಸಾವಿರ ದಂಡಕ್ಕೆ ಹೊಳ್ಳ ಜೀವದಾನ ಮಾಡಿದ.
ದಾನ ಮಾಡಿದ.
ಆದ್ರ ತಂಗಿ ಗಂಡನ ಜೀವ ಯಾಕೆ ಕೊಡಲಿಲ್ಲ? ಅಲ್ಲೇನ ತಂಗಿ ತಪ್ಪು ಮಾಡಿಳೋ, ತಂಗಿ ಗಂಡನಾರ ತಪ್ಪು ಮಾಡಿದ್ದೋ?
ಇಲ್ಲ.
ಹೌದಿಲ್ಲ?
ಹೌದು ಹೌದು.
ತಪ್ಪು ನಿನ್ನಲ್ಲದ ಅಂದ್ರ ಎಲ್ಲೆಲ್ಲಿ ತಪ್ಪದಲ್ಲ ಅದನ್ನ ಅಟ್ಟೆ ಪಾತ್ರ ಕೊಡ ಇವ.
ನಿನ್ನೆಲ್ಲದ ತಪ್ಪ.
ಹೌದಲ್ಲೇ ಗಂಡಗ ಬರೋ.
ಹುಟ್ಟಬೇಕು ನಿನ್ನಂತ ಮತ್ತ
ಆ ಇಂಥವ್ರು ಬಹಳ ಮಂದಿ ದಿನೊಬ್ರು ಬೆಟ್ಟಕ್ಕರ ನನಗ ಅನ್ನಗಳು.
ದಿವಸ ಬೆಟ್ಟಕರ್ರಿಪ್ಪ ಅವರು.
ಹೌದಿಲ್ಲ?
ಹೌದು.
ಇವತ್ತು ಕುಂಬಾರ ಗ್ರಾಮದಾಗ ಹುಟ್ಟೂರಾಗ ನೀನು ಬಂದಿದಿ.
ಹಾ ಹಾ ಹೌದು.
ಹೌದಿಲ್ಲ? ಕುಂಬಾರಿ ಗ್ರಾಮ ಹೆಂಗೈತಿ ಗೊತ್ತನ?
ಹೆಂಗಾದ್ರಿಪ್ಪ?
ಆ ಕುಂಬಾರಿ ಗ್ರಾಮ ನನಗೂ ಇದು ಸ್ವತಃ ಊರನೇ, ನಿನಗೂ ಸ್ವತಃ ಊರನೇ.
ಹೌದ್ ಹೌದ್ರಿಪ್ಪ.
ಆದ್ರ ನಾ ಸ್ವಲ್ಪ ಬ್ಯಾರೆ ಊರಾಗ ಹುಟ್ಟಿ ಬೆಳೆದೀನಿ, ನೀ ಇದ ಊರಾಗ ಹುಟ್ಟಿ ಬೆಳೆದಿದಿ.
ಹಾ ಹಾ ಅಕ್ಕಾರ ನಿಮಗಿದು ತವ್ರ ಮನಿ ಏನ್ರಿ?
ಹೌದು.
ಹೌದು. ನಿನಗೇನೋ ಗಂಡನ ಮನಿನ?
ಏಯ್ ಕೇಳ ಮೊದಲು ವಿಷ ಗಂಡನ ಮನಿ ಅಂತ ಹೇಳ್ತಾನ ನಾವು.
ಹೌದು ಹೌದು ಹೌದು. ಹೇಳ್ತಾನ್ರಿ ಹ್ಞೂ ಹಾ.
ಇರ್ಲಿ, ಎರಡೋ ಮಂದಿ ಇದೇ ಊರಾಗ ಬೆಳೆದಿದೀವಿ.
ಬೆಳೆದೀವ್ರಿಪ್ಪ.
ಕುಂಬಾರಿ ಊರದ ಜನ ಹೆಂಗ ಗೊತ್ತನ?
ಹೆಂಗ್ರಿಪ್ಪ?
ಹೊಟ್ಟೆಲ ಹೊಟ್ಟೆದ ಬಿಟ್ಟು ಕೊಡ್ತಾರ ಕರ ಬೆನ್ನೆಲ ಬಿದ್ದ ಸಲ ಎತ್ತಿ ಹಿಡಿತದನ್ನ ಆತ್ಮವಿಶ್ವಾಸ.
ಹೌದು ಹೌದು.
ಹೌದಿಲ್ಲ?
ಬರಬರ ಇದ್ರಿಪ್ಪ.
ಕುಂಬಾರಿ ಗ್ರಾಮಕ್ಕೆ ಸಾಕಷ್ಟು ಸಲ ಕಾರ್ಯಕ್ರಮ ಕೊಟ್ಟಿದೀವಿ.
ಕೊಟ್ಟಿವ್ರಿಪ್ಪ.
ಮುಗಳಾಳ ಸುಮಿತ್ರ ಸದಾ ಎತ್ತಿ ಹಿಡಿದ ಗ್ರಾಮ ಇದು ಕುಂಬಾರಿ ಗ್ರಾಮದ.
ಹಿಡ್ದಾರ್ರಿಪ್ಪ.
ಎಲ್ಲೆಲ್ಲಿ ಅಮೋಘ ಸಿದ್ದನ ಮಠ ಮನಿಗಳದಾವಲ್ಲ, ಇವತ್ತು ಉಮದಿ ಆಗಲಿ, ಅರಕೇರಿ ಆಗಲಿ, ಸಿದ್ದಾಪುರ ಆಗಲಿ, ಜಾಲಿಗೇರಿ ಆಗಲಿ, ಹೌದಿಲ್ಲ, ಎಲ್ಲಾ ಗ್ರಾಮದಾಗ ಮಗಳ ಸುಮಿತ್ರ ನಮ್ಮ ಮನೆಗೆ ಬಂದ ತಿಳ್ಕೊಂಡು ಎತ್ತಿ ಹಿಡಿತಾರ.
ಹಾ ಹಾ ಹೌದ್ ಹೌದು. ಹಾ.
ಅದೇ ಗ್ರಾಮದೊಳಗೆ ಇದು ಕುಂಬಾರಿ ಗ್ರಾಮ ಅನ್ನೋದು ಒಂದೈತಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ನೀ ಎಲ್ಲ ಬಹಳ ಅರಬಟ್ಟು ಮಾಡಿ ಅನ್ನ ಮಾತಾಡಿದ.
ಮಾತಾಡಿದ್ರಿಪ್ಪ.
ಹೌದಿಲ್ಲ?
ಹೌದು.
ವಿಷಯನೂ ಕೂಡ ಇಟ್ಟಾರ ಸಭಿಕರ.
ಏನ್ ಇಟ್ಟಾರ್ರಿಪ್ಪ?
ಆ ದೇವತೆಗಳ ಶ್ರೇಷ್ಠ ಏನ ದಾನವರು ಶ್ರೇಷ್ಠ ವಿಷಯ ಇಟ್ಟು ಅನ್ನ ಹೇಳಿದ.
ಹಾ. ಹೌದ್ ಹೌದ್ರಿಪ್ಪ. ಹಾ. ಏನ್ ಹೇಳಿದ್ರಿಪ್ಪ ಅಣ್ಣ?
ತಂಗಿ ಬಹಳ ದೂರದಿಂದ ಬಂದಾಳ, ತಂಗಿ ಸಣ್ಣಾಕಿದಾಳ, ತಂಗಿ ಹಿಡಿದ ಬಿಟ್ಟು ವಿಷಯನೇ ನಾನು ಹಿಡಿತೀನಿ, ಗಡಬಡಿಸಿ ಹಿಡಿದು ಬ್ಯಾಡ ಅಂತೇಳಿ ಅಂದ.
ದೂರಿಂದ ಬಂದಾರ, ಸಣ್ಣಕ್ಕಿದಾಳ. ಹಾ ಹಾ
ಅಂದ್ರ ಪಿಂಟನ್ ಏನು ಚಂದ ಪಾಪ ತಂಗಿನ ಮುಂದೆ ಕರ್ಕೊಂಡು ಹಾಡಿಕೆ ಮಾಡ್ತಾನ ಅನ್ಬೇಕು ಸಭಾ.
ಸಭಾ ಅನ್ಬೇಕ್ರಲ್ಲ.
ಹೌದಿಲ್ಲ?
ಹೌದ್ರಿಪ್ಪ.
ಏ ಮತ್ತ ಅಂದ ಮತ್ತೊಂದು ಮಾತು ಹೇಳಿದ್ ನೀವೆಲ್ಲರೂ ಕೇಳಿರಿ.
ಕೇಳಿರಿಪ್ಪ.
ತಂಗಿ ಈ ವಿಷಯದಾಗ ಏನ್ ಹಿಡಿತಿ ಹಿಡಿ, ಹಿಡದ ಬಿಟ್ಟ ಪಾಲ ನಿನಗಿಂತ ಒಂದ್ ಪಾಯಿಂಟ್ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡ್ತೀನಿ ಅಂದ.
ಏನ್ ಹಿಡಿತಿ ಹಿಡಿ.
ಅನ್ನ ಚಾಲೆಂಜ್ ಕೊಟ್ಟ.
ಹೌದ್ ಹೌದ್ರಿಪ್ಪ.
ಏ ಪಿಂಟುವನ್ನ ನಾನು ಅಮೋಘಸಿದನ ಮಟ್ಟ ಮನ್ಯಾಗ ಎಷ್ಟು ಜನ ಹಾಡ್ತಾರಲ್ಲ, ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡೋರನ್ನೇ ಹುಡುಕ್ಯಾಡಕತ್ತೀನಿ ಕರೆ ಒಬ್ರು ಸಿಕ್ಕಿಲ್ಲ.
ಎಷ್ಟು ಜನ ಹಾಡ್ತಾರಲ್ಲ. ಹಾ ಹಾ
ಇವತ್ತ ನೀ ಕುಂಬಾರಿ ಗ್ರಾಮದಾಗ ನನ್ನಪ್ಪ ಗೇನಸಿದ್ದನ ಮುಂದೆ ಸಿಕ್ಕಿದಿ. ಇವತ್ತ ತಾಕತ್ ನಂದಾರ ತಿಳಿದು ಹೋಗ್ಬೇಕು, ಒಂದು ನಿಂದಾರ ತಿಳಿದು ಹೋಗ್ಬೇಕು.
ಸಿಕ್ಕಿದಿ. ನಿನ್ನರ ತಿಳಿಬೇಕು ಒಂದು. ಹೌದ.
ಜೋರ ಕಡ್ತ ನಿನಗ ದೇವತೆಗಳ ಮತ್ತು ದೈತರ ಪಾಲದೊಳಗ ನೀನೇ ಹಿಡಿದಿದ್ದಪ್ಪ ಅಂದ್ರೆ ನಿನ್ನಕ್ಕಿಂತ ಒಂದು ಪಾಯಿಂಟ್ ಹೆಚ್ಚ ಮಾಡ್ತೀನಿ ಅಂದ್ರೆ ಸಭಿಕರಿಗೆ ನೀವು ಬಲ ಅನಸ್ಕೊಳ ಇವ.
ಹಾ ಹಾ ಇವ್ ಒಟ್ಟು ನಾನ ಮೇಲತ್ತ ಅನ್ಸ್ಕೊಳವ್ರಿ.
ಏ ಈಜಿ ಅನ್ನೋ ವಿಷಯ ತಂಗಿ ಕೊಟ್ಟಾನ, ತಂಗಿನ ಮುಂದೆ ಕರ್ಕೊಂಡು ಹಾಡ್ಲಿಕ್ಕತ್ತಾನಂತೇಳಿ.
ಹಾ ಹಾ ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನೀ ಇದು ಅಟ್ಟೆ ಅಲ್ಲ, ಯಾವ ವಿಷಯ ಹಿಡಿತಿಲ್ಲ ನೀ ಹಿಡಿದು ಬಿಟ್ಟ ನನಗ ಪಾಲ ಇರ್ಲಿ ಕರೆ, ಆದ್ರೂ ನನಗ ಬಿಟ್ಟನಪ್ಪ ಅಂದ್ರ ನಾ ಒಂದು ಕಿಮ್ಮತ್ತು ಕೊಟ್ಟರೆ ನಾನೇ ಹಿಡಿಬೇಕಾಗ್ತದ.
ಹಾ ಹಾ ಹಿಡಿ. ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಏನು ವಿಷಯ?
ಏನ್ರಿಪ್ಪ ವಿಷಯ?
ದೇವತೆಗಳ ಮತ್ತು ದೈತರ ಪೊಳ ಪಾಲದೊಳಗ ಆ ಮುಗಳಾಳ ತಂಗಿನ ಕೂಡಿಸ್ಯಾರ.
ಹಾ ಹಾ ಕೂಡಿಸ್ಯಾರ.
ಅದಕ್ಕೆ ಬರ್ತದ ಮಾತ.
ಏನ್ರಿಪ್ಪ?
ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ, ಬ್ರಾಹ್ಮಣರಿಗೆ ಕನಕದಾಸನೇ ಮೂಲ, ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣನೇ ಮೂಲ.
ದಾನವರೇ ಮೂಲ, ರಾಯಣ್ಣನೇ ಮೂಲ.
ಇವತ್ತು ಕುಂಬಾರಿ ಗ್ರಾಮದಾಗ ಪಿಂಟು ಅನ್ನಾಗ ಮುಗಳಾಳ ಸುಮಿತ್ರನೇ ಮೂಲ ಆಗ್ಲಿ ತಿಳ್ಕೊಂಡು ಕುಡ್ಸ್ಯಾರ.
ಹಲೋ,
ಸುಮ್ಮ ಮಜಾಕ ಕುಡ್ಸಿಲ್ಲಣ್ಣ.
ಡಾಂಬಿ ಕುಡ್ಸಿಲ್ಲಣ್ಣ.
ನಿಂದ ಇವತ್ತು ಕುಂಬಾರಿ ಗ್ರಾಮ ನಂದತಿತ್ತೆ ಬಾಳ ಜಿಗದಾಡಕ್ ಹೋಗ್ಬೇಡ.
ಹೋಗ್ಬೇಡ.
ನಿಂದ ಯಾವಾಗ ಪ್ಯಾಂಟ್ ಇಲ್ಲಿ ದೊ ಇಲ್ಲಿ ಕಟ್ತೀನಿ ಹೇಳಕ್ ಬರುದಿಲ್ಲ.
ನಿನ್ನ ತಂದೆ ಯಾವಾಗ ಈ ಗಿಡಕ್ಕೆ ಕಟ್ತೀವಿ ಅನ್ನೋದು ಹೇಳಕ್ ಬರುದಿಲ್ಲ.
ನೀ ಏನು ಒಂದ್ ಪಾಯಿಂಟ್ ಹೆಚ್ಚು ಮಾಡ್ತೀನಿ ಅಂದಿಲ್ಲ, ನಿನಕ್ಕಿಂತ ಒಂದ್ ಪಾಯಿಂಟ್ ಹೆಚ್ಚು ಮಾಡಿ ಮಂಗಳಾರತಿ ಮಾಡೋ ಮಗಳದನ್ನ ಇವತ್ತ.
ಹಾ ಹಾ ಹೌದು ಹೌದಾ?
ಹೌದಿಲ್ಲ?
ಹೌದು.
ಕುಂಬಾರಿ ಗ್ರಾಮದ ಗೆಣಸಿದ್ದೇಶ್ವರ ಕಲಾಗಾಯನ ಸಂಘ ನಿಂದೈತಿ ಅನ್ನ.
ನಿಮ್ಮದಾದ್ರಿಪ್ಪ.
ಹೌದಿಲ್ಲ?
ಹೌದು.
ಕುಂಬಾರಿ ಅಂದ್ರೆ ಎಂತ ಗ್ರಾಮದ, ಬಾಳ ಯಾಕಂದ್ರ ಸುಕ್ಷೇತ್ರ ಗ್ರಾಮದ.
ಎಂತ ಗ್ರಾಮ್ರಿಪ್ಪ? ಹೌದ್ ಹೌದು.
ಅಂತ ಗ್ರಾಮಕ್ಕ ನನ್ನಪ್ಪ ಗೇನಸಿದ್ದ ಬಂದ ವಾಸ ಆಗ್ಯಾನಪ್ಪ ಅಂದ್ರ ಕುಂಬಾರಿ ಅನ್ನುವಂತ ಗ್ರಾಮಕ್ಕ ಹೆಸರು ಹೆಂಗ ಬತ್ತು?
ಹಾ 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 ಹೆಂಗ ಬಂತು?
ಹೌದಿಲ್ಲ?
ಹೌದು,
ಅನ್ನ ಮುಂದಿನ ಸಂಧಿ ಹೇಳ್ತಾನೋ ಏನೋ ಇಲ್ಲ ನೋಡುನು.
ನೋಡೋಣ್ರಿಪ್ಪ.
ಹೌದಿಲ್ಲ?
ಹೌದು.
ಕುಂಬಾರಿ ಗ್ರಾಮದವರನ್ನೇ ಇದ್ರಿ.
ಹಾ ಹಾ
ಕುಂಬಾರಿ ಅನ್ನುವಂತ ಹೆಸರ ಈ ಊರಿಗೆ ಬರ್ಬೇಕಾರ ಕಾರಣ ಏನೈತಿ?
ಬರ್ಬೇಕಾದ್ರ ಹಾ ಹಾ
ಯಾವ ಕಾರಣದ ಸಲುವಾಗಿ ಕುಂಬಾರಿ ಅನ್ನುವಂತ ನಾಮ ಬತ್ತು ಅನ್ನುವಂಥದ್ದು ಮುಂದೆ ಅನ್ನ ಮಾತಾಡ್ತಾನ.
ಮಾತಾಡ್ತಾನ್ರಿಪ್ಪ.
ನೀ ಮಾತು ಹೇಳಿದಿ ಸರಿ, ಹೌದು, ನೀನ್ ನಮ್ಮ ಅಪ್ಪನ ಮಗ ಗೇಣಿಸಿದ್ದ ಅಪ್ಪನ ಮಗ ಅಂತೇಳಿ ಕರಿತೀನಿ.
ಹಾ ಹಾ ಹೌದ್ ಹೌದ್ರಿಪ್ಪ.
ಜೋರ ಕಡ್ತ ಈ ಮಾತಿಗೆ ನನ್ನ ಮಾತಿಗೆ ನೀ ಸರಿಯಾದ ಉತ್ತರ ನೀ ಕೊಡ್ಲಿಲ್ಲಪ್ಪ ಅಂದ್ರ ಏಯ್ ಇಲ್ಲ, ಅಣ್ಣನ ಮಾನ ಹೋದ್ರು ನನ್ನ ಮಾನ ಹೋದಂಗಿನಿ.
ಕಂಬ ಕಟ್ಟಿ ಬಿಡೋಣ್ರಿ. ಹೌದ್ರಿ ಮತ್ತ. ಹೌದ್ ಹೌದು.
ಯಾಕ ಅನ್ನ ಹೇಳ್ಯಾನ ಎರಡೂ ತ ನಮ್ಮ ತಂಗಿ ಅಂತ ಅಂದಾನಪ್ಪ ಅಂದ್ರ ಇವತ್ತು ಅಣ್ಣನ ಮಾನ ಹೋದ್ರು ನಂದು ಹೋದಂಗನಿ, ನಂದು ಹೋದ್ರು ಅನ್ನಂದು ಹೋದಂಗನಿ.
ಏನ್ ಹೇಳೇನ್ರಿಪ್ಪ? ಹಾ ಹಾ ಆನಂದ್ ಹೋದಂಗ್ರಿಪ್ಪ.
ಹೌದಿಲ್ಲ?
ನೀವಿಬ್ರು ಕಾಂಪ್ರಮೈಸ್ ಆದ್ರಿ.
ಜೋರ ಕಡ್ತ ನನ್ನ ಮಾತಿಗೆ ನೀ ಸರಿಯಾಗಿ ಉತ್ತರ ಬರ್ಲಿಲ್ಲಪ್ಪ ಅಂದ್ರ, ಮಾತಿಗೆ ಮಾತು ತೋಡಿಗೆ ತೋಡಿ ವಿಷಯ ಬರ್ಲಿಲ್ಲಪ್ಪ ಅಂದ್ರ, ಈ ಕುಂಬಾರ ಗೇಣಸಿದನ ಗುಡಿ ಮುಂದ ನಿನ್ನ ತಲೆ ತಳಕ ಮಾಡಿ ಮಂಗಳಾರತಿ ಮಾಡ್ತೀನಿ.
ಬರ್ಲಿಲ್ಲ ಅಂದ್ರ ಹಾ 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 ಹಾ
ಒಂದು ತಲೆ ತಳಕ ಮಾಡಿ.
ಹೌದು ಹಳ ಹೌದ್ರಿಪ್ಪ.
ಹೌದಿಲ್ಲ? ನಿನ್ನ ತಲೆ ಯಾರ ಯಾವಾಗ ತಂಗಿ ಯಾವ ತಂಗಿ ತಲೆಕ ಮಾಡ್ಯಾಳ ಅನ್ನೋದು ಮುಂದಿನ ಸಂದಿಗೆ ಮಾತು ಹೇಳ್ತೇನೆ.
ಹೌದ್ ಹೌದ್ರಿಪ್ಪ.
ನನಗೆ ವಿಷಯ ಯಾವ್ದಿರ್ಲಿ, ದೇವತೆಗಳ ಮತ್ತು ದೈತ್ರೊಳಗ ಆ ಯಾಕಪ್ಪ ಅಂದ್ರ ದೇವತೆಗಳ ಪಾಲನೆ ನನಗಿರ್ಲಿ.
ಯಾವ್ದ್ರಿಪ್ಪ? ಹಾ ಹೌದ್ ಹೌದ್ರಿಪ್ಪ. ನೀವು ಇದನ್ನ ಹಿಡಿತೀರ ಅನ್ನೋದು ನನಗೆ ಗೊತ್ತಿತ್ರಿ.
ಹೌದು, ಆ ನಿನಗೆ ಇದೇ ಗೊತ್ತಿತ್ತು.
ಹೌದ್ರಿಪ್ಪ. ಯಾಕಂದ್ರೆ ಹೆಣ್ಮಕ್ಳು ಪಾರ್ಟಿ ಅಲ್ರಿ, ಮತ್ತೆ ಅದನ್ನ ಹಿಡಿತೀರಿ ನೀವು.
ಅದೇ ಏನು ದೇವತೆಗಳೇನು ಹೆಣ್ಮಕ್ಳು ಅದಾರ, ಅದ್ರಾಗ ಗಂಡ್ಮಕ್ಳು ಅದಾರ ಕೂಡಿ.
ಹೌದೇನ್ರಿ?
ಹೌದಿಲ್ಲ?
ಇನ್ನು ಬರಾಗಿ ಹೇಳಿಲ್ಲ ನೋಡ್ರಿ ನನಗ.
ಆ ಅದಕ್ಕಾಗಿ ಆ ಈ ದೇವತೆಗಳು ಮತ್ತು ದೈತರು ಇವ್ರಿಬ್ರು ಯಾರು ಬ್ಯಾರೆದವ್ರು ಯಾರು ಅಲ್ಲ, ಕಾಸು ಇವರು ಅನ್ನತಮ್ರದಾರ ದೇವತೆಗಳು ಮತ್ತು ದೈತರು.
ಹಾ ಯಾರ್ರಿಪ್ಪ? ಹಾ ಹಾ
ಇದು ಮೊದಲು ನಮ್ಮ ತಲೆಯಾಗ ನೆನಪಿರಬೇಕು.
ಕಾಸ ಅಂತಂಬ್ರದಾರ್ರಿಪ್ಪ.
ಹೌದು, ದೇವತೆಗಳಿಗೆ ಮತ್ತು ದೈತರಿಗೆ ಇಬ್ಬರಿಗೂ ಜಗಳ ನಡೆದಕರೆ, ಜಗಳ ನಡಿಬೇಕ್ರ ಅಣ್ಣತಮ್ಮರಿಗನೇ ಜಗಳ ಹೆಚ್ಚಾಗ್ತಾವ.
ಹೌದು. ಹಾ ಹೌದ್ ಹೌದ್ರಿಪ್ಪ.
ನಮ್ಮ ನಮ್ಮಲ್ಲೇನೆ ಜಗಳದಾವ, ನಮ್ಮ ನಮ್ಮಲ್ಲೇನೆ ವೈರತ್ವಗಳದಾವ, ನಮ್ಮ ನಮ್ಮಲ್ಲೇನೆ ವೈಮನಸ್ಸುಗಳ ಬೆಳೆದಾವ.
ಅದಾವ್ರಿಪ್ಪ.
ಹೌದಿಲ್ಲ?
ಹೌದು.
ಹೊಟ್ಟಿಲೆ ಹುಟ್ಟಿದ್ದು ಒಂದು ವೈರಿಯತ್ತ, ಬೆನ್ನಿಲೆ ಬಿದ್ದಿದ್ದು ಒಂದು ವೈರಿಯತ್ತ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ದೇವತೆಗಳು ಮತ್ತು ಯಾಕಂದ್ರ ಅಮೋಘಸಿದ್ಧನ ಮಟ್ಟ ಮನೆಯೊಳಗ ಮೂರು ಮಂದಿ ಪುಣ್ಯದ ಮಕ್ಕಳೊಳಗ ಮಾಧುಲಿಂಗಗ ತಂದೆ ಪ್ರಸಾದ ಗಂಟೆ ಎತ್ತಿ ಕೊಟ್ಟಿದ್ದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಪ್ರಸಾದ ಗಂಟೆ ಒಯ್ದದ ಕರೆ.
ಹಾ ಹಾ ಹೌದು.
ಹೌದಿಲ್ಲ? ಹೌದು ಸಿದ್ಧ ಬಿಳಿಯಣ ಸಿದ್ಧ ಏನ್ ಮಾಡ್ಯಾರು?
ಏನ್ ಮಾಡಿದ್ರಿಪ್ಪ?
ಪ್ರಸಾದ ಗಂಟೆ ತುಡುಗ ಮಾಡ್ಕೊಂಡು ಒಯ್ಲಿಕ್ಕತ್ತಿ ತಿಳ್ಕೊಂಡು ತುಡುಗ ಮಾದು ತುಡುಗ ಮಾದು ತಿಳಿ ಇಲ್ಲಿ ಜಗಳ ತೆಗದಾರ.
ಜಗಳ ತೆಗದಾರ
ಹಿಂಗ ನಮ್ಮ ನಮ್ಮಲ್ಲಿನೇ ಜಗಳ ನಡೆದಾವ, ಅಣ್ಣತಮ್ಮರಿಗನೇ ಜಗಳ ನಡೆದಾವ.
ನಡೆದವ್ರಿಪ್ಪ.
ಇವರು ಯಾರಪ್ಪ ಅಂದ್ರ ದೇವತೆಗಳು ಮತ್ತು ದೈತ್ರು. ಇವರು ಅಣ್ಣತಂಬ್ರನೇ ಅದಾರ, ಇವರು ಅಣ್ಣತಂಬ್ರನೇ ಅದಾರ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಕೌರವರು ನೂರ ಒಂದ್ ಮಂದಿ, ಪಂಚ ಪಾಂಡವರು ಐದೇ ಜನ ಇದ್ರು.
ಹೌದ್ ಹೌದ್ರಿಪ್ಪ.
ಇವ್ರಿಗೂ ಕೂಡ ಹೊಲಮಣಿ ಸೀಮೆ ಸೊಲ, ಇವ್ರಿಗೂ ಕೂಡ ಅದೇ ಜಗಳ, ಅಣ್ಣತಂಬ್ರಿಗನೇ ಜಗಳ ಆಯ್ತು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ದೇವತೆಗಳ ಪಾಲ ನನಗದ, ದೈತರ ಪಾಲ ನಮ್ಮ ಅನ್ನಗ ಬಿಟ್ಟೇನಿ.
ನನಗದ ಅನ್ನಗೆ ಬಿಟ್ಟಿರ್ರಿಪ್ಪ.
ದೇವತೆಗಳು ಮತ್ತು ದೈತರು ಹ್ಯಾಂಗ ಹುಟ್ಟರ ಮೊದಲು ಸ್ವಲ್ಪ ಪೀಠಿಕ ಹಚ್ಚಿ ಬಿಟ್ಟು ಬಿಡುನು.
ಪೀಟಿಗೆ ಹಚ್ಚಿ ಬಿಟ್ಬಿಡೋಣ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಕಶ್ಯಪ ಋಷಿ, ಕಶ್ಯಪ ಕಶ್ಯಪ ಋಷಿಯಾಗಿರ್ತಕ್ಕಂಥವು ಕದರ್ಮ ಮಹರ್ಷಿಯ ಕಲೆಯಿಂದ ಹುಟ್ಟ್ಯಾನ.
ಹಾ ಹಾ ಹೌದ್ ಹೌದ್ರಿಪ್ಪ.
ಈ ಕಶ್ಯಪ ಋಷಿಯಾಗಿರ್ತಕ್ಕಂಥವು ಹೆಂಗಪ್ಪ ಅಂದ್ರ ಮನ್ವಂತರ ವೈವಸ್ವತ್ವ ಮನ್ವಂತರದಲ್ಲಿ ಸಪ್ತ ಋಷಿಗಳಲ್ಲಿ ಏಳನೇ ಸಪ್ತ ಋಷಿಗಳಲ್ಲಿ ಏಳನೇದವರೊಳಗೆ ಇವನು ಒಬ್ಬನ ಕಶ್ಯಪ ಮಹರ್ಷಿ.
ಹೆಂಗ್ರಿಪ್ಪ? ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಈ ಕಶ್ಯಪ ಮಹರ್ಷಿಗೆ ಹದಿಮೂರು ಮಂದಿ ಹೆಂಡ್ರು ಬಂಧುಗಳೇ, ಹದಿಮೂರು ಮಂದಿ ಹೆಂಡ್ರು.
ಹದಿಮೂರು ಮಂದಿ ಹೆಂಡ್ರಿಪ್ಪ.
ಅದರೊಳಗ ದಿತಿ ಮತ್ತು ಅದಿತಿ.
ಹಾ ಹಾ
ಈಗ ನಾವ್ ಯಾವ ಪಾಲ್ ತಗೋಬೇಕಾಗ್ಯದ? ದೇವತೆಗಳ ಮತ್ತು ದೈತ್ರ ಪಾಲ್ ಅಟ್ಟೆ ಹಿಡಿದೀವಿ, ಅಟ್ಟೆ ಮಾತು ಹೇಳಬೇಕಾಗ್ಯದ.
ಅಟ್ಟೆ ಮಾತಾದ್ರಿಪ್ಪ.
ಕಶ್ಯಪ ಮಹರ್ಷಿಗೆ ಹದಿಮೂರು ಮಂದಿ ಹೆಂಡ್ರೊಳಗ ದಿತಿ ಮತ್ತು ಅದಿತಿ ಏನ್ ಇಬ್ರದಾರಲ್ಲ, ದಿತಿ ಹೊಟ್ಟೆಲಿ ದೈತ್ರ ಹುಟ್ಟ್ಯಾರು, ಅದಿತಿ ಹೊಟ್ಟೆಲಿ ದೇವತೆಗಳು ಹುಟ್ಟ್ಯಾರ.
ಹಾ ಹಾ ಯಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ತೆ ಇವ್ರಿಬ್ರು ಹುಟ್ಟ್ಯಾರಪ್ಪ ಅಂದ್ರೆ ಇವ್ರಿಬ್ರು ಅಣ್ಣ ತಮ್ಮ ದೇವತೆಗಳ ಮತ್ತು ದೈತ್ರು ಅಣ್ಣತಮ್ಮರಾದ್ರ ಇವರು.
ಅಣ್ಣತಮ್ಮರಾದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಈ ಅಣ್ಣತಮ್ಮರಿಗೆ ಮುಂದೆ ಹೆಂಗ ಜಗಳ ಬಂದೈತಿ ಅನ್ನೋದು ಚಾಲ ಹಾಡ್ತೇನೆ.
ಹಾ ಹಾ
ಚಾಲದೊಳಗ ಇವ್ರ ದೇವತೆಗಳು ಮತ್ತು ದೈತ್ರು, ಇವೇನು ನಿಮ್ಮ ದೈತ್ರದಲ್ಲ, ಪ್ರತಿಯೊಬ್ಬರು ದೈತ್ರ ಗುರು ಶುಕ್ರಾಚಾರ್ಯರದನ, ದೇವತೆಗಳ ಗುರು ಬೃಹಸ್ಪತಿ ಅದನ.
ಹಾ ಹಾ ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನಿಮ್ಮ ದೈತರ ಗುರು ಶುಕ್ರಾಚಾರ್ಯರು ಇದ್ರು ಕೂಡ ಶಿವನಿಂದ ಸಂಜೀವಿನಿ ವಿದ್ಯಾ ಕಲಿತ ನಿಮ್ಮ ದೈತ್ರನ ಉಳಿಸ್ಯಾನ.
ಹಾ
ಇದು ಮೊದಲು ನಿಮ್ಮ ತಲೆಯಾಗ ನೆನಪಿರಬೇಕು.
ಹೌದ್ ಹೌದು.
ಹೌದಿಲ್ಲ?
ಹೌದು.
ದೈತ್ರ ಧರಣಿ ಮ್ಯಾಲ ಉಳಿಬೇಕಾರ ನಾಲ್ಕು ದಿನಾರ ಬಾಳ್ಬೇಕಾದ್ರ ಆ ನಿಮ್ಮ ಗುರು ದೈತರ ಗುರು ಶುಕ್ರಾಚಾರ್ಯರ ಕಾರಣದರ ಹೆಂಗ ಕಾ ಯಾಕ ಅದಕ್ಕೆ ಹಿಂದ ಮೂಲ ಕಾರಣ ಯಾರ್ದಾರು?
ಉಳಿಬೇಕಾದ್ರ ಬಾಳ್ಬೇಕಾದ್ರ ಹಾ ಹಾ
ನನ್ನಪ್ಪ ದೇವತೆ ಆಗಿರ್ ದೇವರಾಗಿರ್ತಕ್ಕಂಥ ಪರಮಾತ್ಮ ಶಿವನಿಂದ ಸಂಜೀವಿನಿಯನ್ನ ಕಡ್ಡಿಯನ್ನ ಸಂಜೀವಿನಿ ವಿದ್ಯಾ ಕಲಿತು ದೇವತೆಗಳ ಯಾವಾಗ ಸಾಯ್ತಿದ್ರಲ್ಲ, ಸಾಯುವಂತ ದೇವತೆಗಳನ್ನ ಹೊಳ್ಳಿ ಬದುಕಿಸ್ಯಾನ ನಿಮ್ಮ ದೈತರ ಗುರು ಶುಕ್ರಾಚಾರ್ಯ.
ಪರಮಾತ್ಮ ಕಲಿತು ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನೀವು ಬದುಕಬೇಕಾದ್ರೆ ನಮ್ಮ ದೇವತೆಗಳ ಕಾರಣ, ನೀವು ಮರ್ದನ ಆಗಬೇಕಾದ್ರು ನಮ್ಮ ದೇವತೆಗಳ ಕಾರಣ, ನೀವು ಏನೋ ವರ ಪಡ್ಕೋಬೇಕಾದ್ರು ನಮ್ಮ ದೇವತೆಗಳ ಕಾರಣ.
ಹಾ ಹೌದು. ನಮ್ಮಿಂದನೇ ಕಾರಣ. ಹೌದು. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಬಹಳ ನಮ್ಮ ದೇವರ ವರ ಪಡ್ಕೊಂಡನೆ ನೀವು ಧರಣಿ ಮೇಲೆ ನಾಲ್ಕು ದಿನ ದಬ್ಬಾಳಿಕೆ ಮಾಡಿರಿ.
ಹಾ
ಆ ದೇವತೆಗಳ ವರ ಪಡ್ಕೊಂಡು ಹ್ಯಾಂಗ ದಬ್ಬಾಳಿಕೆ ದೈತ್ರ ಮಾಡ್ಯಾರಲ್ಲ, ನೀನು ನಾಲ್ಕು ದಿನ ದಬ್ಬಾಳಿಕೆ ಮಾಡಬೇಡ, ನಾ ನಾಲ್ಕು ದಿನ ದಬ್ಬಾಳಿಕೆ ಮಾಡಬೇಡ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಏನೋ ಆದ್ರೂ ಕೂಡ ದೇವತೆಗಳ ವರದಿಂದ ದೈತ್ರ ದಬ್ಬಾಳಿಕೆ ಮಾಡ್ಯಾರು ಅನ್ನುವಂತ ಮಾತನ್ನ ಹೇಳಿ ಆ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದೇನೆ ನಾಲ್ಕೇ ನುಡಿ ಚಾಲ ಹಾಡಿ ಅನ್ನಗೆ ಪಾಳೆ ಕೊಡೋನು.
ಹಾ ಹೇಳಿ. ಹಾ ಹಾಡಿ. ಹೌದ್ರಿಪ್ಪ.
ಇನ್ನ ಮುಂದೆ ಏನೇನು ಮಾತಾಡ್ತಾನ, ಇನ್ನ ಏನ್ ಹೇಳ್ತಾನ ಹೇಳಿ.
ಹೇಳಿ.
ಅದಕ್ಕಾಗಿ ಇವತ್ತ ಯಾರ ಯಾರ ತಲೆ ಬಾಗಿಸ್ತಾರ ಗೊತ್ತಾಗ್ತದ.
ಹಾ ಗೊತ್ತಾಗ್ತದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಅದಕ್ಕಾಗಿ ಬಹಳ ಮಾತಾಡೋದು ಅವಶ್ಯಕತೆ ಇಲ್ಲ.
ಹಾ ಹಾ
ನಾಲ್ಕು ನುಡಿ ಚಾಲ್ ಹಾಡಿ ಆ ಪಾಳೆ ಕುರಾಮೆಟ್ ಬಿಡೋನು.
ಹೌದು.
ಮುಂದಿನ ಸಂದಿಗೆ ನೀ ಅನ್ನ ಮತ್ತ ಶ್ರೀಕೃಷ್ಣ ಪರಮಾತ್ಮ ಹಾ ಇಂಥವೆಲ್ಲ ಕತಿ ಹೇಳಂಗಿಲ್ಲ, ಅದನ್ನ ಬಿಟ್ಟು ಬಿಡುದು.
ಹಾ. ಹಾ. ನಡೆಯಂಗಿಲ್ಲ.
ಹಾ, ಶ್ರೀಕೃಷ್ಣ ಪರಮಾತ್ಮ ನಮ್ಮ ಕಡೆದನವ.
ಏನ್ ವಿಷಯ ಇಟ್ಟದ ಅಟ್ಟ ಮಾತಾಡೋದು.
ನೀ ಏನು ದೈತ್ರದ ಬೆಳೆಸ್ತಿ ಬೆಳೆಸಿ ಇವತ್ತು, ಹೌದಿಲ್ಲ?
ಬೆಳಸಿವತ್ತು. ಹೌದು.
ನಿನ್ನ ದೈತ್ರ ಕೂನ್ ಧರಣಿ ಮೇಲೆ ಏನ್ ಇಟ್ಟಿದಿ, ಆ ಏನ್ ಮಾಡಿದಿ ಹೇಳು, ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ್ ಹಾಡಿ ಪಾಳೆಕರ ಮೆಟ್ಟು ಬಿಡು.
ಹಾ. ಹೇಳು. ಹೌದು. ಹೇಳಿ. ಹೌದು ಹೌದ್ರಿಪ್ಪ.